Hi, how are you?
Hi, I fine.
He's my brother Chandrakant.
Hello,
Hello sir. Rekha ರಾತ್ರಿ ಎಲ್ಲ ನಿಮ್ಮ ಬಗ್ಗೆನೇ ಮಾತಾಡ್ತಿದ್ಲು ಸರ್.
is it Rekha? ನೀವೇನು ಮಾಡ್ತಾ ಇದ್ದೀರಾ?
ನಾನು ಚಿಕ್ಕದಾಗಿ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿ ಇಟ್ಕೊಂಡಿದ್ದೀನಿ sir.
You mean constructions? Airport ರೋಡಲ್ಲಿ ನಂದೊಂದು ಫಾರ್ಟಿ ಏಕರ್ಸ್ ಲ್ಯಾಂಡ್ ಇದೆ, ಅಲ್ಲೊಂದು ಫಾರ್ಮ್ ಹೌಸ್ ಕಟ್ಕೊಡಕ್ಕಾಗತ್ತಾ ನಿಮಗೆ?
ಏರ್ಪೋರ್ಟ್ ರೋಡಲ್ಲಿ ನಾನಾ?
Of course, ಖಂಡಿತ ಕಟ್ಕೊಡ್ತಾರೆ.
ರೇಖಾ ಟೇಸ್ಟ್ ಪ್ರಕಾರನೇ ಕಟ್ಕೊಡಿ. ಓಕೆ,
ಸರ್, ಇನ್ನೊಂದು ವಿಷಯ, ನಿಮ್ಮಿಂದ ಒಂದು ಚಿಕ್ಕ ಹೆಲ್ಪ್ ಆಗಬೇಕಿತ್ತು.
yes, tell me.
Flyover ಕಟ್ಟೋದಕ್ಕೆ ಗೌರ್ಮೆಂಟ್ನಲ್ಲಿ ಒಂದು ಚಿಕ್ಕ ಟೆಂಡರ್ ಹಾಕಿದ್ದೀನಿ. ನೀವು ದೊಡ್ಡ ಮನ್ಸು ಮಾಡಿ ಸ್ವಲ್ಪ ಹೇಳಿದ್ರೆ.
ಯಾರು ಮಿನಿಸ್ಟ್ರು?
ಗೋವಿಂದಯ್ಯ ಅಂತ ಸರ್.
ಗೋವಿಂದಯ್ಯ.
ಹಾಂ,
ಅವ್ರು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅವ್ರು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ.
ಅವ್ರು ತುಂಬ ಸ್ಟ್ರಿಕ್ಟು ಸರ್, ಏನು ಎಕ್ಸ್ಪೆಕ್ಟ್ ಮಾಡಲ್ಲ.
ಹಾಂ ಹಾಂ, ಕನ್ನಡ ಮಾಲ್ ಅವ್ರ ಮೂಲಕ ನಾನೇ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದು. ಮೂವ್ ಮಾಡೋ ಥರ ಮಾಡ್ರೆ ಎಲ್ಲ ಆಗುತ್ತೆ. Excuse me.
Don't worry bro, he'll do it.
Hello, ಹಾಂ ನಮಸ್ಕಾರ ಸರ್, ನಾನು ಹಾಂ ವಿಜಯ್ ಮಿಠಾಲ್, ನೆನ್ನೆ ತಾನೇ ಲಂಡನ್ನಿಂದ ಬಂದೆ. ಯಾ, ಏನಿಲ್ಲ, ಒಂದು ಸ್ಮಾಲ್ ಟೆಂಡರ್ ಬಗ್ಗೆ ಮಾತಾಡಬೇಕಾಗಿತ್ತು. ಹಾಂ ಯಾ, ಮುಗಿಸ್ಬೋಣ. What, twenty five lakhs? Okay okay sir, twenty five lakhs ಹೇಳ್ತೀರಾ ನಾನು ಹೇಳಿದ್ದಕ್ಕೆ? ಓಕೆ, ಹಾಂ ಓಕೆ ಸರ್, ಹಾಂ ನಾಳೆ ಬಂದ್ಬಿಡ್ತೀನಿ.
ಓಕೆ ಓಕೆ, ಹ್ಞೂ ಅನ್ನಿ ಸರ್ ಪ್ಲೀಸ್.
ಹಾಂ ನಾಳೆ ಮುಗಿಸ್ಬೋಣ. Okay, yeah,
ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್.
it's all right.
ನಾನು ಇಷ್ಟು ಈಸಿಯಾಗಿ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ.
ಹ್ಞೂ,
ಇನ್ನೊಂದು ವಿಷಯ, ರೇಖಾಗೆ ಲಂಡನ್ ಲೈಫ್ ಅಂದರೆ ತುಂಬ ಆಸೆ.
ಪ್ಯಾಲಿಟ್ is it Rekha?
Yeah
Then why don't you join my London company?
ಅವಳಿಗೆ ನಿಮ್ಮ ಫ್ಯಾಮಿಲಿಲಿ ಜಾಯ್ನ್ ಆಗಬೇಕು ಅಂತ ಆಸೆ sir.
yeah.
What a surprise! Actually ನಾನೇ ನಿನ್ನ ಹತ್ರ ಪ್ರಪೋಸ್ ಮಾಡಬೇಕು ಅಂತಿದ್ದೆ. I am really happy, but there is a small problem.
ಏನು?
ಲಂಡನ್ನಲ್ಲಿ ಅದ್ಯಾರೋ ಪ್ಯಾರಿಸ್ ಹಿಲ್ಟನ್ ಫಾರ್ ರಿಲೇಟಿವ್ ಅಂತೆ, ವೈಟ್ ಗರ್ಲ್. ಮಮ್ಮಿ ಡ್ಯಾಡಿ ನನಗೆ ಅವಳೇ ಕೊಟ್ಟು ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. I can't say no, what to do?
ನೀವು ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋದ್ರೆ ಏನು ಮಾಡಕ್ಕಾಗಲ್ಲ.
Awesome idea Rekha, but ನಾನಿಲ್ಲಿ ಎರಡೇ ದಿನ ಇರ್ತೀನಿ, ಅಷ್ಟರಲ್ಲೇ ಮ್ಯಾರೇಜ್.
ಅದಕ್ಕೇನಂತೆ, ನಮ್ಮನೇಲೆ ಒಂದು ಸಿಂಪಲ್ ಆಗಿ ಮ್ಯಾರೇಜ್ ಇಟ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಲಂಡನಲ್ಲಿ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಇಟ್ಕೊಳ್ಳೋಣ. ಎಸ್ ಅನ್ನಿ ಸರ್.
ನನಗೆ ನಿಮ್ ಕಂಡ್ರೆ ತುಂಬಾ ಇಷ್ಟ. Please,
I love you Rekha.
I love you too.
Minister ಮನೆಗೆ ಯಾವಾಗ ಹೋಗೋಣ ಸರ್?
ನೀವು ಯಾವಾಗ ಬ್ರೀಫ್ ಕೇಸ್ ತರ್ತೀರೋ ಅವಾಗ.
ಓ ಓಕೆ.